ಅಯ್ಯೋ ದೇವ್ರೆ, ಇದೇನಾಯ್ತು? ಮನೇಲಿ ನೋಡಿದ್ರೆ ಯಾರೂ ಇಲ್ಲ, ನನಗೇನು ಮಾಡಲಿ ದೇವ್ರೆ? ನೀನೇ ಹೇಗಾದ್ರೂ ಮಾಡಿ ನನಗೆ ದಾರಿ ತೋರ್ಸಪ್ಪ.
ಆಕಸ್ಮಿಕವಾಗಿ ಹೃದಯಾಘಾತವಾದಾಗ ಬೇರೊಬ್ಬ ವ್ಯಕ್ತಿಯವನ ಬಾಯಲ್ಲಿ ಬಾಯಿಟ್ಟು ಗಟ್ಟಿಯಾಗಿ ಉಸಿರು ಬಿಡುತ್ತಾ ಹೋದರೆ ಅವರ ಹೃದಯ ಚಲನೆಗೊಂಡು ಆ ವ್ಯಕ್ತಿ ಮೊದಲಿನ ಸ್ಥಿತಿಗೆ ಬರುತ್ತಾನೆ.
ಹೌದು ಹೌದು, ಇದೇ ಪ್ರಥಮ ಚಿಕಿತ್ಸೆ. ಸರಿ, ಅದನ್ನೇ ಮಾಡ್ತೀನಿ.
ನಿಲ್ಲು ಶಾರದಾ, ಏನು ಮಾಡುತ್ತಿರುವೆ ನೀನು? ನೀನಿನ್ನೂ ಮದುವೆಯಾಗದ ಕನ್ಯೆ, ಆತುರ ಪಡಬೇಡ, ಸ್ವಲ್ಪ ವಿಚಾರಿಸು. ಹದಿಹರೆಯದ ಹೆಣ್ಣೊಂದು ವಯಸ್ಸಿಗೆ ಬಂದ ಗಂಡಿನ ಬಾಯಲ್ಲಿ ಬಾಯಿಟ್ಟರೆ ಏನದರ ಅರ್ಥ? ಅದು ಪತಿಯಾದವನಿಗೆ ಮಾತ್ರ ಮೀಸಲಾದ ಕ್ರಿಯೆ. ಇದು ನಮ್ಮ ಸಮಾಜದ ನೀತಿ, ತಿಳಿಯಿತೆ?
ಹೌದು, ಅದೆಲ್ಲ ಸರಿನೇ. ಆದರೆ ಇಂಥ ಪರಿಸ್ಥಿತಿಲಿ ನಾನು ಏನು ಮಾಡಲಿ? ನಾನು ಈ ಸಮಾಜದ ನೀತಿಗೆ ಎದುರಿ ಮಾನವೀಯತೆಯನ್ನ ಮೆರೀಲ. ಅಯ್ಯೋ, ಒಂದು ವೇಳೆ ಏನಾದರೂ ಆಕಾಶಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ?
ನೀನೆಂಥ ಹುಚ್ಚಿ ಶಾರದಾ, ವಿಚಾರ ಮಾಡುವ ಸಮಯ ಇದಲ್ಲ. ಆಕಾಶ ನಿನಗೆ ಮೈದುನಾಗಬೇಕು. ಮೈದುನ ಅಂದರೆ ಮಗನ ಸಮಾನ. ತಾಯಿಯ ಸ್ಥಾನದಲ್ಲಿರುವ ಅತ್ತಿಗೆ ಮಗನ ಬಾಯಲ್ಲಿ ಬಾಯಿಟ್ಟರೆ ಅಲ್ಲಿ ಮಾತೃ ವಾತ್ಸಲ್ಯದ ಸುವಾಸನೆ ಬೀರುತ್ತದೆ ವಿನಃ ಕಾಮದ ಕೆಟ್ಟ ವಾಸನೆ ಎಂದಿಗೂ ಬರಲಾರದು.
ಹೌ-
ಹೋಗು, ಮೊದಲು ಆಕಾಶನ ಪ್ರಾಣ ಉಳಿಸು.
how-
ಹ್ಮ್, ಹೋಗು ಶಾರದಾ, ಹೋಗು.
ಹೌದು, ನನಗೆ ಆಕಾಶನ ಜೀವನ ಮುಖ್ಯ. ಹಾಗೆ ಮಾಡ್ತೀನಿ.
ಅಮ್ಮ ಶಾರದಾ, ನಿನ್ನ ಬಿಸಿ ಉಸಿರಿನ ಸಿಹಿ ಮುತ್ತಿನಿಂದ ನನ್ನ ಅದರಾಮೃತಗಳಿಗೆ ಸಿಹಿ ಜೇನಾಮೃತ ಉಣಿಸಿದ್ದಕ್ಕೆ ತುಂಬಾ thanks. ಈ ಮಧುರ ಕ್ಷಣದ ರೋಮಾಂಚನದ ಸವಿನೆನಪು ನನ್ನ ಹೃದಯದಲ್ಲಿ ಸದಾ ಕಾಲ ಹಚ್ಚಹಸಿರಾಗಿ ಅಚ್ಚಳಿಯದೆ ಉಳಿಯುತ್ತದೆ ಶಾರದಾ.
ಆಕಾಶ್, ಆಕಾಶ್, ನೀವೇನ್ ಹೇಳ್ತಿದ್ದೀರಾ?
ನಿಜ ಶಾರದಾ, ನಿನ್ನ ಅಪ್ರತಿಮ ಸುಂದರಿ ಅಗಾಧ ಸೌಂದರ್ಯ ನನ್ನ ಮನದಲ್ಲಿ ಹುದುಗಿ ಈ ಹೃದಯಘಾತದಲ್ಲಿ ಚಿಕ್ಕ ನಾಟಕ ಮಾಡಿದೆ. ನಿಜ ಹೇಳ್ಬೇಕಂದ್ರೆ ನೀನು ನನ್ನ ಸತಿ ಆಗಲೇಬೇಕು Sharada. I love you Sharada, I love you.
No, no, no. ನೀ ನನಗೆ ಮೋಸ ಮಾಡ್ತಿದ್ಯಾ ಆಕಾಶ್, ಮೋಸ ನನ್ನ ಪ್ರೀತಿ ಕನಸು ಎಲ್ಲ ಕರಗೋಯ್ತು. ನನ್ನ ಭಾವ ಜೀವವೇ ನೀರಾಗೋಯ್ತು. ನನ್ನ ನನ್ನ ಪ್ರೀತಿ ತೂಕ ಬದುಕೆ ತಪ್ಪೋಯ್ತು.
ಇಲ್ಲ ಶಾರದಾ, ಮೂಕವಾದ ನಿನ್ನ ಭಾವಕ್ಕೆ ಜೀವ ನಾನಾಗುವೆ. ನನ್ನನ್ನು ನಂಬು. ನಿನ್ನ ಆಕರ್ಷಣೆ ಒಳಗಾಗಿ ನಿನ್ನ ಪ್ರೀತಿಯ ಪಡೆಯುವುದಕ್ಕೋಸ್ಕರ ಈ ರೀತಿ ಮಾಡಿದೆ ಹೊರತು.
ಇಲ್ಲ ಆಕಾಶ್, ನೀನು ತಪ್ಪು ಮಾಡ್ತಿದ್ಯಾ ಆಕಾಶ್, ತಪ್ಪು ಮಾಡ್ತಿದ್ಯಾ. ನೋಡು, ಪ್ರೀತಿ ಅನ್ನೋದು ಬಲಾತ್ಕಾರದಿಂದ ಬೆಸೆಯೋ ಬಂಧನ ಅಲ್ಲ. ಪ್ರೀತಿ ಅನ್ನೋದು ಮತ್ತೊಬ್ಬರಿಗೆ ಒಳ್ಳೆ ಮಾಡೋದು. ಅದು ಅಲ್ಲದೆ ಅದು ಅಲ್ಲದೆ ನೀನ್ ಮಾಡ್ತಿರೋದು ತಪ್ಪು ಆಕಾಶ್, ತಪ್ಪು. ನೋಡು ನೋಡು, ಪ್ರೀತಿ ಅನ್ನೋದು ಪವಿತ್ರವಾದದ್ದು. ಆಕರ್ಷಣೆಯಿಂದ ಬರೋದು ಕಾಮವೇ ಹೊರತು ಪ್ರೇಮವಲ್ಲ ಆಕಾಶ್, ಪ್ರೇಮವಲ್ಲ.
ಶಾರದಾ, ತಪ್ಪು ಒಪ್ಪುಗಳ ವಿಚಾರ ವಿಮರ್ಶನೆ ನನಗೆ ಬೇಕಾಗಿಲ್ಲ ಶಾರದಾ. ನನಗೆ ಬೇಕಾಗಿರುವುದು ನೀನು ಮತ್ತು ನಿನ್ನ ಪ್ರೀತಿ ಅಷ್ಟೇ.
ಆಸೆ ಆಸೆ ಅಲ್ಲ, ಇದು ನಿನ್ನ ದುರಾಸೆ. ನೋಡು, ನೈಜ ಕತೆ ಅಂತ ಏನಂತ ನಿನಗೆ ಅರ್ಥ ಆದ್ರೆ ನಿಜ ಏನಂತ ನಿನಗೆ ಅರಿವಾಗುತ್ತೋ?
ಶಾರದಾ, ನಿನ್ನ ಮೂಕವಾದ ಭಾವಕ್ಕೆ ನಾನಾಗುತ್ತೇನೆ. ನೀನು ಸಮಾಧಾನ ಮಾಡಿಕೊ. ನಾಳೆನೆ ಅಪ್ಪಾಜಿಯವರಿಗೆ ಈ ವಿಷಯವನ್ನು ತಿಳಿಸಿ ನಮ್ಮಿಬ್ಬರ ಮದುವೆ ಬಗ್ಗೆ ಏರ್ಪಾಟು ಮಾಡುತ್ತೇನೆ. ನೀನೇನು ಚಿಂತಿಸಬೇಡ, ಸಮಾಧಾನ ಮಾಡಿಕೊ ಶಾರದಾ, ಸಮಾಧಾನ ಮಾಡಿಕೊ.
ಸಮಾಧಾನ ಇನ್ನು ಎಲ್ಲಿಂದ ಸಮಾಧಾನ? ನನ್ನ ಆಸೆ ಆಕಾಂಕ್ಷ ಎಲ್ಲದಕ್ಕೂ ನೀನು ಕಳಂಕ ತಂದು ಬಿಟ್ಟೆ.
ಇಲ್ಲ ಶಾರದಾ, ನನ್ನನ್ನು ನಂಬು, ನಿನಗೆ ಮೋಸ ಮಾಡುವುದಿಲ್ಲ. ಈಗ ನೀನು ಹೊರಟು ಹೋಗು, ಆಮೇಲೆ ನಾನೇ ಬಂದು ನಿನ್ನನ್ನು ಭೇಟಿಯಾಗುತ್ತೇನೆ.
ಅಯ್ಯೋ ದೇವ್ರೇ, ಇದು ಎಂತ ಅಗ್ನಿ ಪರೀಕ್ಷೆ ತಂದೆಯಪ್ಪ ನನಗೆ. ಈ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ನನ್ನ ವಿಶಾಲನಿಗೆ ನಾನೇ ಮೋಸ ಮಾಡ್ಬಿಟ್ಟೆ. ಈ ಪರರಿಂದ ಅಂಗಾಂಗವನ್ನು ಅಪವಿತ್ರಗೊಂಡ ನಾನು ನನ್ನ ವಿಶಾಲಿಗಾದ್ರೂ ಹೇಗೆ ಅರ್ಪಿಸ್ಲಿ ದೇವ್ರೆ, ಹೇಗೆ ಅರ್ಪಿಸ್ಲಿ ದೇವ್ರೆ? ಇಂಥವರಿಗೆಲ್ಲ ಯಾವಾಗ ನೀನು ಬುದ್ಧಿ ಕೊಡ್ತೀಯ? ಇಂಥದ್ದೆಲ್ಲ ಎದುರಿಸುವ ಆತ್ಮಧೈರ್ಯ ನನ್ನಲ್ಲಿದೆ ದೇವ್ರೆ. ನಿನ್ನ ಯಾವಾಗ್ಲೂ ದೇವರಾಗಿ ಮೂರ್ತಿ ಇಟ್ಟು ಪೂಜೆ ಮಾಡ್ತಿದ್ದಲ್ಲಪ್ಪ, ಇದೇನಪ್ಪ ನೀ ತಂದ ಪರಿಸ್ಥಿತಿ?
ಅರೇ ಶಾರದಾ, ಯಾವಾಗ ಬಂದೆ?